ನಾಟಿ ಅಂಕಲ್.
ಹ್ಮ್ ಏ ಮಾರ್ಗಿ, ನೀನ್ ನೋಡ್ತಾ ಇದ್ರೆ ನಾಲ್ಕ್ ಬಾಟ್ಲ್ ಬ್ರಾಂದಿ ಕುಡ್ದಂಗ ಆಗ್ತದೆ.
ಎಲ್ರಿಗೂ ನಮಸ್ಕಾರ. ಇಂದು ಮಧುಗಿರಿ ತಾಲೂಕಿಗೆ ಸೇರ್ತಕ್ಕಂಥ ಜಕ್ಕಿನಹಳ್ಳಿ ಗ್ರಾಮದಲ್ಲಿ ನಾವಿದ್ದೇವೆ. ಯಾಕಪ್ಪ ಇವತ್ತು ಬಂದಿದ್ದೇವೆ ಅಂದ್ರೆ, ಒಂದು ಕನ್ನಡ ಚಿತ್ರರಂಗಕ್ಕೆ ಒಂದು ಮೆರುಗನ್ನು ತಂದ್ಕೊಟ್ಟರು ಅಂದ್ರೆ ಅದು ಶ್ರೀಮಾನ್ ಶಕ್ತಿ ಪ್ರಸಾದ್ ಅವರು. ಅಂದ್ರೆ ಅವರು ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಖಳನಟನಾಗಿ, ಪೋಷಕ ನಟನಾಗಿ ಬರ್ತಾರೆ. ಪ್ರಸಾದ್ ಅವರು ಹದಿಮೂರು ಮೂರು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತರಲ್ಲಿ ಒಂದು ಜಕ್ಕಿನಹಳ್ಳಿ ಗ್ರಾಮದಲ್ಲಿ ಜನಿಸ್ತಾ ಹೋಗ್ತಾರೆ. ಇವರು ಕನ್ನಡ ಚಿತ್ರರಂಗಕ್ಕೆ ಬಂದ ಮೇಲೆ ಅನೇಕ ಚಿತ್ರದಲ್ಲಿ ಇವರು ಯಶಸ್ವಿಯಾಗಿ ಖಳನಟರಾಗಿ, ಪೋಷಕ ನಟರಾಗಿ ಅಭಿನಯಿಸಿದ್ದಾರೆ. ವಿಷ್ಣುವರ್ಧನ್ ಜೊತೆ ಪ್ರಥಮ ಬಾರಿ ವಿಷ್ಣುವರ್ಧನ್ ಅವರು ರಾಮಾಚಾರಿ ಫಿಲಂನಲ್ಲೂ ಕೂಡ ಖಳನಟರಾಗಿ ಇವರು ಪಾತ್ರವನ್ನ ಮಾಡ್ತಾರೆ. ಸಮಯದ ಗೊಂಬೆ, ಗಂಧದ ಗುಡಿ, ಅನೇಕ ಇನ್ನೂರಕ್ಕೂ ಹೆಚ್ಚು ಅಧಿಕ ಚಿತ್ರಗಳಲ್ಲಿ ಇವರು ಖಳನಟರಾಗಿ, ಪೋಷಕ ನಟರಾಗಿ ಪಾತ್ರಕ್ಕೆ ಏನು ಜೀವ ತುಂಬಬೇಕೋ ಅಷ್ಟು ಮೀರಿ ಅವರು ಒಂದು ಪಾತ್ರಕ್ಕೆ ಜೀವನ ತುಂಬತಕ್ಕಂತ ಒಬ್ಬ ತುಮಕೂರಿನ ಮಧುಗಿರಿಯ ಒಬ್ಬ ಗ್ರಾಮೀಣ ಪ್ರತಿಭೆ ಅಂದ್ರೆ ಅದು ಶ್ರೀಮಾನ್ ಆ ಶಕ್ತಿ ಪ್ರಸಾದ್ ಅವರು ಅಂದ್ರೆ ತಪ್ಪಾಗಲ್ಲ. ಇವರ ಮೂಲದ ಹೆಸರು ಬಂದ್ಬಿಟ್ಟು ಜೆ ಸಿ ರಾಮಸ್ವಾಮಿ ಅಂತ. ಇವರು ಕನ್ನಡ ಚಿತ್ರರಂಗಕ್ಕೆ ಬರ್ತಾ ಬರ್ತಾ ಇವರು ಶಕ್ತಿ ಪ್ರಸಾದರಾಗಿ ಇವರ ನಾಮಕರಣ ಆಗ್ತಾ ಹೋಗ್ತತೆ. ಇವ್ರ ಇವ್ರ ಮಗ, ಇವ್ರಿಗೆ ಮೂವರು ಮಕ್ಳಿರ್ತಾರೆ, ಇಬ್ರು ಗಂಡ್ ಮಕ್ಳು ಮತ್ತೆ ಒಬ್ ಒಂದು ಹೆಣ್ಮಗಳು ಇರ್ತದೆ. ಇವ್ರ ಮಗ ಬಂದ್ಬಿಟ್ಟು ಅರ್ಜುನ್ ಸರ್ಜಾ ಅವರು ಕರ್ನಾಟಕದವರಾಗಿ, ಕನ್ನಡಿಗನಾಗಿ ಮೊದಲನೇದಾಗಿ ಆ ಚಿತ್ರಗಳಲ್ಲಿ ಮಾಡ್ತಾ, ಪ್ರದರ್ಶನ ಮಾಡ್ತಾ ಇವತ್ತು ಭಾರತದಾದ್ಯಂತ ತಮಿಳು ಚಿತ್ರದ ಚೆನ್ನೈನಲ್ಲಿ ಬಹಳ ಯಶಸ್ವಿಯಾದ ಒಬ್ಬ ನಟ ಅಂದ್ರೆ ಅದು ಅರ್ಜುನ್ ಸರ್ಜಾ ಅವರು. ಅವರು ಮೊನ್ನೆ ಕುರುಕ್ಷೇತ್ರದಲ್ಲಿ ಯಶಸ್ವಿಯಾಗಿ ಕರ್ಣನ ಪಾತ್ರವನ್ನು ಮಾಡೋದ್ರ ಮುಖೇನ ಇವರ ಮಗ ಅರ್ಜುನ್ ಸರ್ಜಾ ಅವರು ಗುರುತಿಸ್ಕೊಂಡಿದ್ದಾರೆ. ಅವರು ಕನ್ನಡಿಗರಾಗಿದ್ರು ಕೂಡ ಎಲ್ಲೋ ಒಂದ್ ಕಡೆ ಭಾರತದ ಚಿತ್ರರಂಗದಲ್ಲಿ ತನ್ನದೇ ಆದ ಅಭಿನಯ ಮೂಲಕ ಆ ಪ್ರೇಕ್ಷಕಗಳನ್ನ, ಅಭಿಮಾನಿಗಳನ್ನ ಸಂಪಾದನೆ ಮಾಡೋದಂದ್ರೆ ಅವರು ಅರ್ಜುನ್ ಸರ್ಜಾ ಅವರು. ಅವರು ಅರ್ಜುನ್ ಸರ್ಜಾ ಅವ್ರ ಜೊತೆಗೆ ಇನ್ನೊಬ್ರು ಕಿಶೋರ್ ಸರ್ಜಾ ಅವರು ಆ ಆ, ತನ್ನದೇ ಆದ ಒಂದು ನಿರ್ದೇಶನದ ಮೂಲಕ ಆ ಕನ್ನಡ ಚಿತ್ರರಂಗಕ್ಕೆ ತನ್ನದೇ ಆದ ಒಂದು ಕೊಡುಗೆಯನ್ನು ಕೊಟ್ಟರು ಅಂದ್ರೆ ಅದು ಕಿಶೋರ್ ಸರ್ಜಾ ಅವರು. ಅವರ ಅಳಿಯ ಇರ್ತಕ್ಕಂಥ ಚಿರಂಜೀವಿ ಸರ್ಜಾ ಅವರು ಮೊದಲನೇ ಮೂವಿ ಇರ್ತಕ್ಕಂಥ ವಾಯುಪುತ್ರ ಮೂಲಕ ಅವ್ರನ್ನ ಆ, ನಿರ್ದೇಶಕರಾಗಿ ಆ ಮೂಡ್ಸ್ ಮೂಡಿ ಬಂದಿರತಕ್ಕಂಥದ್ದು ಅಂದ್ರೆ ಅದು ಕಿಶೋರ್ ಸರ್ಜಾ ಅವರು. ಒಬ್ಬ ಪೋಷಕ ನಟನಾಗಿ ಇದ್ದವ್ರು ಅಂದ್ರೆ ಅವರು ಕಿಶೋರ್ ಸರ್ಜಾ ಅವರು. ಇನ್ನ ಒಂದು ಹೆಣ್ಣು ಮಗಿಗೆ ಇಬ್ರು ಗಂಡು ಮಕ್ಳು ಇರ್ತಾರೆ. ಅವ್ರು ಬ್ಯಾರು ಅಲ್ಲ, ಬೇರೆ ಯಾರು ಅಲ್ಲ. ಚಿತ್ರಗಳಲ್ಲಿ ಯಶಸ್ವಿಯಾಗಿ ಇವತ್ತು ಕ- ಕನ್ನಡ ಚಿತ್ರರಂಗದಲ್ಲೇ ಒಂದು ಆ, ಮಟ್ಟಕ್ಕೆ ತೆಗೆದುಕೊಂಡವರು ಧ್ರುವ ಸರ್ಜಾ ಮತ್ತೆ ಚಿರಂಜೀವಿ ಸರ್ಜಾ ಇಬ್ರು ಮೊಮ್ಮ- ಮೊಮ್ಮಕ್ಕಳು ಇವರಿಗೆ, ಯಾರಿಗೆ ಅಂದ್ರೆ ಶಕ್ತಿ ಪ್ರಸಾದ್ ಅವ್ರಿಗೆ. ಹಾಗೆ ಶಕ್ತಿ ಪ್ರಸಾದ್ ಕುಟುಂಬ ಅಂದ್ರೆ ಸರ್ಜಾ ಕುಟುಂಬ ಅಂದ್ರೆ ಒಂದು ಕನ್ನಡ ಚಿತ್ರರಂಗಕ್ಕೆ ತನ್ನದೇ ಆದ ಸೇವೆನ ಮಾಡ್ತಕ್ಕ ಬಂದಿರತಕ್ಕಂತ ಒಂದು ಕುಟುಂಬದಲ್ಲಿ ಹೇಗೆ ದೊಡ್ಡ ಮನೆ ರಾಜ್ಕುಮಾರ್ ಕುಟುಂಬ ಅಂತ ನಾವ್ ಹೇಗ್ ಕರಿತೀವೋ ಹಾಗೆ ನಮ್ಮ ತುಮಕೂರು ಜಿಲ್ಲೆಯ ಮಧುಗಿರಿ ಒಂದು ತಾಲೂಕಿನ ಒಂದು ಸಣ್ಣ ಗ್ರಾಮದಿಂದ ಒಂದು ಕನ್ನಡ ಚಿತ್ರರಂಗಕ್ಕೆ ಅಪಾರವಾದ ಕೊಡುಗೆ ಅಂದ್ರೆ ಶಕ್ತಿ ಪ್ರಸಾದ್ರಿಂದ ಹಿಡಿದು ಅರ್ಜುನ್ ಸರ್ಜಾ ಇಂದ ಹಿಡಿದು ಕಿಶೋರ್ ಸರ್ಜಾ ಇಂದ ಹಿಡಿದು ಎರಡನೇ ಹಂತದ ಮೊಮ್ಮಕ್ಕಳು ಅಂದ್ರೆ ಧ್ರುವ ಸರ್ಜಾ, ಈಗ ಚಿರಂಜೀವಿ ಸರ್ಜಾ, ಹಾಗೆ ಅವರು ಚಿರಂಜೀವಿ ಸರ್ಜಾ ಇರುತ್ತೆ, ಮೇಘನ್ ರಾಜು, ಸುಂದರ್ ರಾಜು, ಒಂದು ಕುಟುಂಬನೇ ಸೇರಿ ಇವತ್ತು ಕನ್ನಡ ಚಿತ್ರರಂಗಕ್ಕೆ ಒಂದು ಜೀವವನ್ನು ಕೊಟ್ಟು ಕನ್ನಡ ಚಿತ್ರರಂಗ ತನ್ನದೇ ಅಭಿನಯದ ಮೂಲಕ ಅ- ಅಭಿಮಾನಿಗಳನ್ನ ಪ್ರೇಕ್ಷಕರನ್ನ ರಂಜಿಸ್ತಾರ ಅಂದ್ರೆ ಅದು ಶಕ್ತಿ ಪ್ರಸಾದ್ ಅವರ ಕುಟುಂಬ ಅಂದ್ರೆ ಅದು ಸರ್ಜಾ. ಅಂದ್ರೆ ಎಲ್ಲ ಒಂದ್ ಕಡೆ ಅರ್ಜುನ್ ಸರ್ಜಾ ಅವರು ಇವ್ರ ಮಗ ಇನ್ನು ಕೂಡ ಜೀವಂತವಾಗಿ ಇವತ್ತು ಬೇಡಿಕೆ ಇರುವ ನಟ ಅಂತ ಅಂದ್ರೆ ತಮಿಳ್ನಲ್ಲಿ ಅಂದ್ರೆ ಅದು ಆ, ಅರ್ಜುನ್ ಸರ್ಜಾ ಅವರು. ಅವರು ಕೂಡ ಚಿತ್ರರಂಗದಲ್ಲಿ ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗಿದ್ದಾರೆ. ಮುಂದೆ ಅವರ ಸಿನಿಮಾ ರಂಗ ಮತ್ತೆ ಚಿತ್ರ ಅನೇಕವಾಗಿ ಅಂದ್ರೆ ಪ್ರೇಕ್ಷಕರಿಗೆ ಮನಮುಟ್ಟುವಾಗಿ ಬರ್ಲಿ ಅಂತ ನಾವು ಆಸೆ ಪಡ್ತೇವೆ. ಏನಿವತ್ತು ಖಳನಟ, ಪೋಷಕ ನಟ ಅಂತ ಅಂದ್ಬಿಟ್ಟು ಕನ್ನಡ ಚಿತ್ರರಂಗದಲ್ಲಿ ಒಂದು ಹೆಸರನ್ನ ಮಾಡಿರ್ತಕ್ಕಂಥ ಶಕ್ತಿ ಪ್ರಸಾದ್ ಅವರು ಈ ಮಟ್ಟಕ್ಕೆ ಬೆಳಿಬೇಕು ಅಂದ್ರೆ ಒಬ್ಬ ವ್ಯಕ್ತಿ ಒಂದು ಸಾಧನೆ ಮಾಡ್ತಾರೆ ಅಂದ್ರೆ ಅದ್ರ ಹಿಂದೆ ಒಂದು ಹೆಣ್ಣಿನ ಶಕ್ತಿ ಇರ್ಬೇಕು. ಹಾಗಾಗಿ ಇವರು ಆ ಕಾಲದಲ್ಲಿ ಏನಾದ್ರೂ ಕನ್ನಡ ಚಿತ್ರರಂಗಕ್ಕೆ ಒಂದು ಕೊಡುಗೆನ ಕೊಟ್ಟಿದ್ದಾರೆ ಅಂದ್ರೆ ಅದಕ್ಕೆ ಮೂ ಮೂಲ ಕಾರಣ ಅಂದ್ರೆ ಅವರ ಪತ್ನಿ. ತಿಂಗಳ ಹಿಂದೆ ಅವರ ಪತ್ನಿ ಇರ್ತಕ್ಕಂತ ಲಕ್ಷ್ಮೀ ದೇವಮ್ಮನವರು ಕೂಡ ಆ ಸಾವನ್ನ ಒಪ್ತಾರೆ. ಶಕ್ತಿ ಪ್ರಸಾದ್ ಅವರ ಸಮಾಧಿ ಪಕ್ಕ ಕೂಡ ಅವ್ರದ್ದು ಲಕ್ಷ್ಮೀ ದೇವಮ್ಮರ ಸಮಾಧಿ ಇದೆ ನೋಡಿ, ಇಲ್ಲೇ ನೋಡ್ಬೋದು. ಹಾಗಾಗಿ ಇವರು ಕೂಡ ಒಂದು ಹೆಣ್ಣಿನ ಪ್ರಾಮುಖ್ಯತೆ ಏನು ಅಂತಕ್ಕಂಥದ್ದು ತೋರ್ಸ್ಕೊಟ್ಟರು ಅಂದ್ರೆ ಅದು ಶ್ರೀಮಾನ್ ಲಕ್ಷ್ಮೀ ದೇವಮ್ಮನವರು ಆ, ಅಂತಂದ್ರೆ ಹೀಗೆ ನಮ್ಮ ಒಬ್ಬ ಕನ್ನಡದ ಒಂದು ಖಳನಟ, ಪೋಷಕ ನಟ ಆ ಶಕ್ತಿ ಪ್ರಸಾದ್ ಅವರ ಸಮಾಧಿ ಹತ್ರ ನಾವು ಬಂದು ನಮಗೆ ತಿಳಿದ ಮಾಹಿತಿಯನ್ನ ನಾವು ನಿಮಗೆ ತಿಳಿಸಿದ್ದೇವೆ. ಇನ್ನು ಮುಂದೆ ಅನೇಕ ನಟರುಗಳನ್ನ ನಿಮಗೆ ಆ ಸಮಾಧಿಗಳನ್ನ ಅವ್ರನ್ನ ಪರಿಚಯ ಮಾಡುತ್ತಾ ಅವರ ಸಂದರ್ಶನ ಮಾಡೋದು ನಮ್ಮ ವಾಹಿನಿ ಮೂಲಕ ಮಾಡ್ತೇವೆ. ಇವತ್ತು ಶಕ್ತಿ ಪ್ರಸಾದ್ ಅವರು ನಮ್ಮ ಜೊತೆ ಇಲ್ಲ, ಆದ್ರೂ ಕೂಡ ಅವ್ರು ಮಾಡಿರ್ತಕ್ಕಂತ ಸಿನಿಮಾಗಳು, ಅವ್ರು ಮಾಡಿರ್ತಕ್ಕಂಥ ಚಿತ್ರಗಳು ನಮ್ ಜೊತೆ ಶಾಶ್ವತವಾಗಿ ಸದಾ ನಮ್ ಜೊತೆ ಇರ್ತವೆ ಅನ್ನೋದಕ್ಕೆ ಯಾವುದೇ ತರ ಮುಜುಗರ ಇಲ್ಲ ಅಂತ ಹೇಳ್ತಾ ಇವತ್ತು ನಮ್ಗೆ ತಿಳಿದ ಮಾಹಿತಿಯನ್ನ ಇವತ್ತು ಶಕ್ತಿ ಪ್ರಸಾದ್ ಅವರು ಆ, ಸಮಾಧಿ ಹತ್ರ ಬಂದು ತಿಳಿಸಿದ್ದೇವೆ. ನಮ್ಮ ವಾಹಿನಿಯನ್ನ ವೀಕ್ಷಣೆ ಮಾಡ್ತಾ ಇರಿ. ಎಲ್ರಿಗೂ ನಮಸ್ಕಾರ.